ಹೆಸ್ಕಾಂ ನಿರ್ಲಕ್ಷ್ಯ ನೆಲಕಚ್ಚಿ ಕೈಗೆಟಕುತ್ತಿರುವ ವಿದ್ಯುತ್ ತಂತಿಗಳು. ಹೆಸ್ಕಾಂ ನಿರ್ಲಕ್ಷ್ಯಕ್ಕೆ ಮೂರು ದಿನಗಳಿಂದ ವಿದ್ಯುತ್ ಕಾಣದ ಮೂರು ಗ್ರಾಮಗಳು. ನಾಗನೂರ ಪಿಎ, ತಾವಂಶಿ ಸೇರಿ ಹಲವು ಗ್ರಾಮದಲ್ಲಿ ಕರೆಂಟ್ ಇಲ್ಲದೆ ಜನ ಹೈರಾಣು. ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಜನಜೀವನ ಅಸ್ತವ್ಯಸ್ತ, ಶಾಲಾ ವಿದ್ಯಾರ್ಥಿಗಳ ಪರದಾಟ. ಮೂರು ದಿನ ಕಳೆದ್ರೂ ದುರಸ್ತಿ ಮಾಡದೆ ನಿರ್ಲಕ್ಷ್ಯ, ಗ್ರಾಮಸ್ಥರ ಗಂಭೀರ ಆರೋಪ. ವಿದ್ಯುತ್ ಸ್ಥಗಿತಗೊಂಡು ಮೂರು ದಿನ ಕಳೆದ್ರೂ ರಿಪೇರಿ ಮಾಡದೆ ನಿರ್ಲಕ್ಷ್ಯ. ವಿದ್ಯುತ್ ತೊಂದರೆಯಿಂದ ಕುಡಿಯೋ ನೀರಿಗೂ ಜನರ ಪರದಾಟ. ಎಸ್ಎಸ್ಎಲ್ಸಿ ಪರೀಕ್ಷೆ ಪ್ರಾರಂಭ ಹಿನ್ನೆಲೆ ರಾತ್ರಿ ಹೊತ್ತಲ್ಲಿ ವಿದ್ಯಾರ್ಥಿಗಳ ಓದಲು ತೊಂದರೆ.
ನಾಗನೂರು ಪಿ ಎ ಗ್ರಾಮದಲ್ಲಿ ಬರ್ತಕ್ಕಂಥ ಒಂದು ಏರಿಯಾ ಇದು. ಕಳೆದ ಒಂದು ಎರಡು ದಿವಸ ಆಯಿತು ಇಲ್ಲಿ ಕರೆಂಟ್ ಸಮಸ್ಯೆ ಆಗೈತಿ. ಇಲ್ಲಿ ಸ್ವಲ್ಪ ಮೇನ್ ಲೈನ್ ಏನೈತಲ್ಲ, ಅದು ವೈರ್ಗಳೆಲ್ಲ ಕಟ್ ಆಗ್ಯಾವ, ಕ್ಲಿಪ್ಗಳೆಲ್ಲ ಡ್ಯಾಮೇಜ್ ಆಗ್ಯಾವ. ಏನಾಗೈತೆ ಅನ್ನೋದು ಅವ್ರು ಬಂದು ನೋಡಿದಾರೆ, ಬಟ್ ಅದಕ್ಕೆ ಯಾವುದೇ ಥರದ ರೆಸ್ಪಾನ್ಸ್ ಸಿಕ್ಕಿಲ್ಲ. ನಾವು ಲೈನ್ಮ್ಯಾನ್ಗಾದ್ರೂ ಕೇಳಿದೆವು, ನಾವು ಇಂಟಿಮೇಷನ್ ಮೇಲ್ಗಡೆ ಮಾಡಿದ್ದೀವಿ, ಆದ್ರೆ ಅವ್ರ ಕಡೆಯಿಂದನೂ ನಮ್ಗೆ ಯಾವುದು ರೆಸ್ಪಾನ್ಸ್ ಬಂದಿಲ್ಲ. ಮತ್ತು ನೀವು ಸ್ವಲ್ಪ ಮಾತಾಡಿರಿ ಅಂತಂದಾಗ ನಾವು ಇವತ್ತು ಬೆಳಗ್ಗೆ ಎಸ್ ಓ ಅವರಿಗೆ, ಟಕ್ಕನ್ ಅವ್ರು ಅಂತೇಳಿ ಎಸ್ ಓ ಅದಾರ ಈ ಈ ಕಡೆ ಸೆಕ್ಷನದ, ಅವ್ರಿಗೆ ಮಾತಾಡಿದ್ವಿ. ಅವ್ರೇನಂದ್ರು, ಇವತ್ತು ಮೂರು ಗಂಟೆ ಅಥವಾ ನಾಲ್ಕು ಗಂಟೆ ಒಳಗೆ ಎನಿ ಕಂಡೀಷನ್ ನಾವೆಲ್ಲ ಕ್ಲಿಯರ್ ಮಾಡಿ ಕೊಡ್ತೀವಿ ಅಂತಂದ್ರೆ, ಮತ್ತು ಇವತ್ತು ಸಂಡೇ ಅದ, ಲೇಬರ್ ಪ್ರಾಬ್ಲಮ್ ಅದ, ಹಂಗೆ ಹಿಂಗೆ ಅಂತ ಏನೋ ರೀಸನ್ಗಳು ಹೇಳತ್ತಿದ್ರೆ, ಅದರ ಸಲುವಾಗಿ ನಾವೇನು ಮಾಡಿದ್ದೀವಿ ರೀ, ಲೇಬರ್ಗಳು ಸ ನಾವಾಗೇ ಕೊಡ್ತೀವಿ, ಖುದ್ದು ನಾವಾಗೇ ಕೊಡ್ತೀವಿ, ನೀವು ಬಂದು ಅದನ್ನಷ್ಟು ಕ್ಲಿಯರ್ ಮಾಡಿರಿ ಅಂದನ. ಮೂರು ಗಂಟೆ ಅಂದ್ರೆ ನಾವು ಎನಿ ಕಂಡೀಷನ್ ನಿಮ್ಮ ಲೇಬರ್ ಬೇಡ ಏನು ಬೇಡ, ನಾವೇ ಇದನ್ನು ಮಾಡಿ ಅದನ್ನು ಮಾಡಿ ಕೊಡ್ತೀವಿ ಅಂತಂದರು. ಎರಡು ದಿವಸದಿಂದ ಇಲ್ಲಿ ಇಷ್ಟು ಸಮಸ್ಯೆ ಆಗ್ಲಿಕ್ಕತ್ತದಂದ್ರೆ, ದನ ಕರುಗಳಿಗೆ ಕುಡ್ಲಿಕ್ಕೆ ನೀರಿಲ್ಲ, ಮನುಷ್ಯರಿಗೆ ಅವ್ರ ಡೈಲಿ ಏನು ಯೂಸ್ ಮಾಡ್ತಾರಲ್ಲ ಅದಕ್ಕೆ ನೀರಿಲ್ಲ. ಮತ್ತು ಎಸ್ ಎಸ್ ಎಲ್ ಸಿ ಹುಡುಗರು ಎಕ್ಸಾಮಿನೇಷನ್ ನಡ್ದಾವ, ರಾತ್ರಿ ಪಾಪ ಅವಕ್ಕೆ ಓದ್ಬೇಕಂದ್ರೆ ಭಾಳ ತ್ರಾಸು ನಡ್ದದ. ಏನೋ ಒಂದು ಮನೆ ಒಳಗೆ ಇದ್ರಕ ಎಣ್ಣೆ ಹಾಕ್ಕೊಂಡು ದೀಪ ಮಾಡಿ ಅದರಿಂದ ಓದ್ಲಕತ್ತಾವ. ನಾವು ಅದನ್ನೆಲ್ಲ ಹೋಗಿ ನೋಡ್ಕೊಂಡಿದ್ದೀವಿ. ಅವ್ರ ತ್ರಾಸು ಏನೈತಿ ಬಂದು ನಮಗೂ ಹೇಳಿದಾರೆ. ಬಟ್ ಅದಕ್ಕೆ ಈ ಥರ ಎಲ್ಲ ಇರ್ರೆಸ್ಪಾನ್ಸ್ ಕೆಲ್ಸಗಳು ಮಾಡಾಕತ್ತಿರಂದ್ರೆ K P T C L ಇದ್ದು ಏನು ಯೂಸ್ ಅದ ಅಂತೇಳಿ ನಮ್ದೊಂದು ಕ್ವಶನ್ ಅದ. ಎಲ್ಲ ಜನರ ಪರವಾಗಿ ನಾವು ಕೇಳ್ಕೊಳ್ಳೋದಿಷ್ಟ, ಈಗೇನು ಎರಡು ದಿವಸ ಆಯ್ತು ಸಮಸ್ಯೆ ಆಗ್ಲಿಕ್ಕತ್ತಲ್ಲ, ಅದಿನ್ನು ಮುಂದುವರಿಬಾರ್ದು. ನಾಳೆ ಎನಿ ಕಂಡೀಷನ್ ಕ್ಲಿಯರ್ ಮಾಡಿ ಕೊಡ್ತೀವಿ ಅಂದಾರ, ಬಟ್ ನಾಳೆನೂ ಹಿಂಗಾಯ್ತಂದ್ರೆ ಭಾಳ ದೊಡ್ಡ ಸಮಸ್ಯೆ ಆಗ್ತದೆ.
ಇದು ತಂತಿಗಳೆಲ್ಲ ಕೆಳಗಡೆ ಯಾ ಕೈ ಜನರಿಗೆ ಕೈಗೆ ಕೈಗೆ ನೆಲಕ್ತಾವ. ಇದ್ರ ಬಗ್ಗೆ ಇದು ಹೆಸ್ಕಾಂದವ್ರು ನಿರ್ಲಕ್ಷ್ಯ ವಹಿಸ್ಯಾರ ಅಂತ.
ಏನು ಕೇರ್ಲೆಸ್ ರೀ ಮತ್ತು ಅವ್ರದ್ದು. ಈಗ ಎಲ್ಲ ನೋಡ್ರಿ, ಈಗ ಎಲ್ಲ ಕೆಳಗನ ಅದ, ಅದಕ್ಕೆ ಲೈನ್ ಅದನೋ ಗೊತ್ತಿಲ್ಲ, ಬಿಟ್ಟದೋ ಗೊತ್ತಿಲ್ಲ. ಇಲ್ಲಿ ಎಷ್ಟೋ ಖಾಲಿ ಜಾಗ ಇರೋದ್ರಿಂದ ದನ ಕರುಗಳು ಅಡ್ಡಾಡ್ತಾವೆ, ಮೇವಿಗೋಸ್ಕರ ದ ಜನರು ತೊಗೊಂಡು ಬರ್ತಾರೆ. ಇಲ್ಲಿ ಕೆಲವೊಂದು ಹಾದಿಗಳು ಅದಾವ್ರಿ, ಅದ ಹಾದಿ ಕಂಬ ಕೆಳಗನ ಅದ. ಏನರ ಸ್ವಲ್ಪ ನಿರ್ಲಕ್ಷ್ಯ ವಹಿಸಿತ್ತಂದ್ರೂ ಜೀವಕ್ಕೆ ಭಾಳ ಹಾನಿ ಅದಾವ. ಇಷ್ಟು ಕೇರ್ಲೆಸ್ ಮಾಡೋದಿತ್ತಂದ್ರೆ ಇವ್ರ ಡಿಪಾರ್ಟ್ಮೆಂಟ್ ಇದ್ದು ಏನದ, ಇವ್ರಿಗೆ ಯಾವುದಕ್ಕೂ ಯೂಸೇ ಇಲ್ಲ. ಇಲ್ಲಿ ಏನು ಅವ್ರು ಎಸ್ ಒ ಈಗ ಸದ್ಯ ಅದಾರಲ್ಲ, ಅವ್ರು ಕೇರ್ಲೆಸ್ ನೋಡ್ತಂದ್ರು ನಮಗಂತೂ ದೊಡ್ಡ ದೊಡ್ಡ ಸಮಸ್ಯೆ ಆಗ್ಯದ. ಅವ್ರು ಇಲ್ಲಿಂದ ಬೇಡಣ ಅಂತ ಹೇಳಿ ನಮ್ಗೆ ಈ ಸಿಚುವೇಶನ್ ಬಂದೈತಿ.
ಹೆಸರು?
ನಮ್ಮ ಇಲ್ಲೇ ಸ್ಥಳೀಯರು ನಾವು, ಶಿವರಾಜ್ ಪಾಟೀಲ್ ಅಂತೇಳಿ.
Audio Jungle. Audio Jungle.